ಮುಡಾ ಹಗರಣದಲ್ಲಿ ರಾಜ್ಯಪಾಲರಿಗೆ ಕೊನೆಗೂ ಸಿಎಂ ಉತ್ತರ. ಶೋಕಾಸ್ ನೋಟಿಸ್ಗೆ ಎಪ್ಪತ್ತು ಪುಟಗಳ ಉತ್ತರವನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ದೂರುಗಳು, ಆರೋಪಗಳು ಕೇಳಿ ಬಂದ ಹಿನ್ನೆಲೆ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದ್ರು. ರಾಜ್ಯಪಾಲರ ನೋಟಿಸ್ಗೆ ಸಿಎಂ ಉತ್ತರವನ್ನ ಕೊಟ್ಟಿದ್ದಾರೆ. ಶೋಕಾಸ್ ನೋಟಿಸ್ಗೆ ಸುಮಾರು ಎಪ್ಪತ್ತು ಪುಟಗಳ ಉತ್ತರವನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಶನಿವಾರವೇ ಶೋಕಾಸ್ ನೋಟಿಸ್ಗೆ ಸಿದ್ದರಾಮಯ್ಯ ಉತ್ತರವನ್ನ ನೀಡಿದ್ದಾರೆ. ನನ್ನ ಮೇಲಿರುವಂತಹ ಎಲ್ಲ ಆರೋಪಗಳು ಕೂಡ ನಿರಾಧಾರ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಪತ್ರದ ಜೊತೆ ಹಲವು ದಾಖಲೆಗಳನ್ನ ಸಹ ನೀಡಿದ್ದಾರೆ ಸಿದ್ದರಾಮಯ್ಯ. ಮುಡಾ ನಿವೇಶನದ ದಾಖಲಾತಿ, ಸುಪ್ರೀಂ ಹಾಗೆ ಹೈಕೋರ್ಟ್ ತೀರ್ಪುಗಳು, ಹಲವು ಪ್ರಕರಣಗಳ ತೀರ್ಪುಗಳನ್ನ ಉಲ್ಲೇಖಿಸಿ ಸಿದ್ದರಾಮಯ್ಯ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ಇನ್ನು ನ್ಯಾಯಸಮ್ಮತವಾಗಿ ನನ್ನ ಪತ್ನಿ ಮುಡಾದಲ್ಲಿ ನಿವೇಶನವನ್ನ ಪಡೆದಿದ್ದಾರೆ. ಯಾವುದೇ ಕಾನೂನು ಬಾಹಿರ ಅಥವಾ ಅಧಿಕಾರ ದುರ್ಬಳಕೆ ಇಲ್ಲಿ ನಡೆದಿಲ್ಲ. ಸಿಎಸ್ ಕೊಟ್ಟಿರುವಂತಹ ಎಲ್ಲ ದಾಖಲೆಗಳನ್ನ ಕೂಡ ಪರಿಶೀಲಿಸಬಹುದು. ಶೋಕಾಸ್ ನೋಟಿಸ್ಗೆ ಎಪ್ಪತ್ತು ಪುಟಗಳ ಉತ್ತರವನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮುಡಾದಲ್ಲಿ ಆಗಿರುವಂತಹ ಬಹುಕೋಟಿ ಹಗರಣ, ಮುಡಾದಲ್ಲಿ ಅಕ್ರಮ ಸೈಟ್ ಹಂಚಿಕೆ ಪ್ರಕರಣ ಏನ್ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿಬರ್ತಿತ್ತು. ಅದರ ಬೆನ್ನಲ್ಲೇ ಟಿಜೆ ಅಬ್ರಹಾಂ ಕೊಟ್ಟಂತಹ ದೂರಿನ ಅನ್ವಯ ರಾಜ್ಯಪಾಲರು ಕೂಡ ಸಿಎಂ ಸಿದ್ದರಾಮಯ್ಯನವರನ್ನ ಪ್ರಶ್ನಿಸಿ ಶೋಕಾಸ್ ನೋಟಿಸ್ ಅನ್ನ ಕಳಿಸಿದ್ರು. ಮುಡಾ ಪ್ರಕರಣಕ್ಕೆ ಸಂಬಂಧಿಸ ಸಂಬಂಧಿಸಿದಂತೆ ನೀವು ವಿವರಣೆಯನ್ನ ನೀಡಬೇಕು ಅಂತ ಹೇಳಿ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿತ್ತು. ಇದಕ್ಕೆ ಶನಿವಾರವೇ ಉತ್ತರವನ್ನ ಕೊಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯ ಸುಮಾರು ಎಪ್ಪತ್ತು ಪುಟಗಳ ಉತ್ತರವನ್ನ ಕೊಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತೀರ್ಪುಗಳು ಹಾಗೆ ಹಲವು ಪ್ರಕರಣಗಳ ತೀರ್ಪುಗಳನ್ನ ಕೂಡ ಅದರಲ್ಲಿ ಉಲ್ಲೇಖವನ್ನ ಮಾಡಿ ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಸಾಕ್ಷಿಗಳು ಕೂಡ ಇಲ್ಲ, ನಾನಿಲ್ಲಿ ಕಾನೂನು ಬಾಹಿರವಾಗಿ ಅಥವಾ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಸೈಟನ್ನ ಪಡೆದುಕೊಂಡಿದ್ದೀನಿ ಅನ್ನೋದಕ್ಕೆ ಯಾವುದೇ ರೀತಿಯ ಸಾಕ್ಷಿಗಳು ಇಲ್ಲ, ಕಾನೂನು ಬಾಹಿರವಾಗಿ ಯಾವುದೇ ರೀತಿಯ ಚಟುವಟಿಕೆ ನಡೆದಿಲ್ಲ, ನನ್ನ ಪತ್ನಿ ನಿಯಮಾನುಸಾರವೇ ಅಲ್ಲಿನ ಸೈಟ್ಗಳನ್ನ ಪಡೆದುಕೊಂಡಿದ್ದಾರೆ, ಬದಲಿ ನಿವೇಶನಗಳನ್ನ ಪಡೆಯಲಾಗಿದೆ, ಆದ್ರಿಲ್ಲಿ ಕೇವಲ ಆರೋಪಗಳು ಬರ್ತಿವೆ ಅಷ್ಟೇ, ಆದ್ರೆ ನನ್ನ ವಿರುದ್ಧ ಕೇಳಿ ಬರ್ತಿರುವಂತಹ ಯಾವುದೇ ಆರೋಪಗಳಲ್ಲೂ ಹುರುಳಿಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಾಕ್ಷಿಗಳು ಕೂಡ ಇಲ್ಲ. ಇನ್ನು ಸಿಎಸ್ ಕೊಟ್ಟಿರುವಂತಹ ಎಲ್ಲ ದಾಖಲೆಗಳನ್ನ ಕೂಡ ನೀವು ಪರಿಶೀಲನೆ ಮಾಡಬಹುದು, ಆಗ ಇದಕ್ಕೆ ಉತ್ತರ ಗೊತ್ತಾಗತ್ತೆ ಅಂತ ಹೇಳಿ ಸುಮಾರು ಎಪ್ಪತ್ತು ಪುಟಗಳ ಉತ್ತರವನ್ನ ಪತ್ರದ ಮೂಲಕ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಹಾಗಿದ್ರೆ ಸಿಎಂ ಸಿದ್ದರಾಮಯ್ಯನವರ ಪತ್ರದಲ್ಲಿ ಏನಿದೆ? ನನ್ನ ಮೇಲಿರುವಂತಹ ಎಲ್ಲ ಆರೋಪಗಳು ನಿರಾಧಾರ ಅಂತ ಪತ್ರವನ್ನ ಬರೆದಿದ್ದಾರೆ. ನೀವು ಕೊಟ್ಟಿರುವಂತಹ ಶೋಕಾಸ್ ನೋಟಿಸ್ ಕೂಡ ಸಮಂಜಸ ಅಲ್ಲ. ಪತ್ರದ ಜೊತೆ ಹಲವು ದಾಖಲೆಗಳನ್ನ ನೀಡಿದ್ದಾರೆ ಸಿದ್ದರಾಮಯ್ಯ. ಮುಡಾ ನಿವೇಶನದ ದಾಖಲಾತಿ ಹಾಗೆ ಕೋರ್ಟ್ ತೀರ್ಪುಗಳ ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಹಲವು ಪ್ರಕರಣಗಳ ತೀರ್ಪನ್ನ ಉಲ್ಲೇಖಿಸಿ ಸಿದ್ದರಾಮಯ್ಯ ಪತ್ರವನ್ನ ಬರೆದಿದ್ದಾರೆ. ಸಿಎಸ್ ಕೊಟ್ಟಿರುವಂತಹ ಎಲ್ಲಾ ದಾಖಲೆಗಳನ್ನ ಪರಿಶೀಲಿಸಬಹುದು. ದೂರುದಾರರ ಪೂರ್ವಾಪರಗಳ ಬಗ್ಗೆ ಕೂಡ ರಾಜ್ಯಕ್ಕೆ ಗೊತ್ತಿದೆ ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಎಪ್ಪತ್ತು ಪುಟಗಳ ಪತ್ರವನ್ನ ರಾಜ್ಯಪಾಲರಿಗೆ ನೀಡಿದ್ದಾರೆ. ರಾಜ್ಯಪಾಲರಾದಂತಹ ತಾವರ್ ಚಂದ್ ಗೆಹ್ಲೋಟ್ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದ್ರು. ಮುಡಾ ಹಗರಣದಲ್ಲಿ ನಿಮ್ಮ ವಿರುದ್ಧ ಆರೋಪಗಳು ಕೇಳ್ತಾ ಕೇಳಿ ಬರ್ತಾ ಇದೆ, ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ವಿವರಣೆಯನ್ನ ಕೊಡಬೇಕು, ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಕೊಡಬೇಕು ಅಂತ ಹೇಳಿ. ಇದಕ್ಕೆ ಉತ್ತರಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಕಳೆದ ಶನಿವಾರವೇ ಪತ್ರದ ಮೂಲಕ ರಾಜ್ಯಪಾಲರಿಗೆ ಎಲ್ಲ ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಸಿಎಸ್ ಅವರು ಕೊಟ್ಟಿರುವಂತಹ ದಾಖಲೆಗಳೇನಿದೆ ಅವುಗಳನ್ನ ಕೂಡ ಪರಿಶೀಲನೆ ಮಾಡಿದ್ರೆ ಗೊತ್ತಾಗತ್ತೆ ಇಲ್ಲಿ ಯಾವುದೇ ಹಗರಣ ನಡೆದಿಲ್ಲ ಅಥವಾ ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆ ನಡೆದಿಲ್ಲ ಅನ್ನುವಂಥದ್ದು. ಮತ್ತೊಂದು ಕಡೆ ನನ್ನ ಪತ್ನಿ ಕಾನೂನು ಬಾಹಿರವಾಗಿ ಯಾವುದೇ ಸೈಟ್ನ ಪಡೆದುಕೊಂಡಿಲ್ಲ, ಇನ್ನು ನಾನು ಅಧಿಕಾರವನ್ನ ದುರ್ಬಳಕೆ ಕೂಡ ಮಾಡಿಕೊಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೂಡ ಆಕೆ ಮತ್ತೆ ಇವತ್ತು ಸೈಟ್ ವಿಚಾರವಾಗಿ ಅರ್ಜಿಯನ್ನ ಹಾಕಿದ್ರು. ಆ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇದ್ದಿದ್ದು ಬಿಜೆಪಿ. ಹಾಗಿದ್ದ ಮೇಲೆ ನಾನು ಹೇಗೆ ನನ್ನ ಪ್ರಭಾವವನ್ನ ಬೀರೋದಕ್ಕಾಗತ್ತೆ, ನಾನು ಆಡಳಿತವನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ? ಇವೆಲ್ಲವೂ ಕೂಡ ಕೇವಲ ಆರೋಪಗಳಷ್ಟೇ, ಆದ್ರೆ ಆ ಆರೋಪಗಳಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ. ನನ್ನ ಮೇಲೆ ದೂರೇನ್ ಕೊಡ್ತಾ ಇದ್ದಾರೆ ಅವರ ಪೂರ್ವಾಪರಗಳ ಬಗ್ಗೆ ಕೂಡ ರಾಜ್ಯಕ್ಕೆ ಗೊತ್ತಿದೆ, ನೀವು ಕೂಡ ಅದನ್ನ ಒಮ್ಮೆ ಪರಿಶೀಲನೆ ಮಾಡಬೇಕು. ಸಿಎಸ್ ಕೊಟ್ಟಿರುವಂತಹ ದಾಖಲೆಗಳೇನಿದೆ ಅದನ್ನ ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ನಿಂದಲೂ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಹಲವು ತೀರ್ಪುಗಳು ಬಂದಿದೆ, ಅವೆಲ್ಲವನ್ನ ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಇನ್ನು ಹಲವು ಪ್ರಕರಣಗಳು ತನಿಖೆ ಹಂತದಲ್ಲಿರೋದ್ರಿಂದಾಗಿ ಅವುಗಳ ತೀರ್ಪನ್ನ ಕೂಡ ಆ ಈಗಾಗಲೇ ನೀಡಲಾಗಿರುವಂಥದ್ದು. ಎಲ್ಲವನ್ನ ಪರಿಶೀಲಿಸಿ ನೋಡಿದ್ರೆ ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ ಅನ್ನುವಂಥದ್ದು ನಿಮಗೆ ಅರ್ಥ ಆಗತ್ತೆ. ಹೀಗಾಗಿ ನೀವು ಶೋಕಾಸ್ ನೋಟಿಸ್ ಅನ್ನ ಏನ್ ಕೊಟ್ಟಿದ್ದೀರಿ ಅದು ಸಮಂಜಸ ಅಲ್ಲ. ಈ ರೀತಿ ಶೋಕಾಸ್ ನೋಟಿಸ್ ಅನ್ನ ಕೊಡುವಂಥದ್ದು ಸರಿ ಇಲ್ಲ, ಇದಕ್ಕೆ ಯಾವುದೇ ರೀತಿಯ ಬೆಲೆ ಇಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ರಾಜ್ಯಪಾಲರಿಗೆ ಎಪ್ಪತ್ತು ಪುಟಗಳ ಪತ್ರವನ್ನ ಬರೆದಿದ್ದಾರೆ.